ಎಲ್ಲರಿಗೂ ನಮಸ್ಕಾರ. ನಾನು ಕಾಡಿನ ಜೀವ ಐತಿಚಂಡ Ramesh uthappa. ಆತ್ಮೀಯರೇ, ಅರ್ಜುನನ ಬಗ್ಗೆ ಹೇಳ್ತಾ ಇದ್ದೆ. ಇದೊಂದು ವಿಶೇಷವಾದ ಎಪಿಸೋಡ್ ಅಂತೇಳಿ ನನಗನ್ನಿಸ್ತಾ ಇದೆ. ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ಇಂತಹ ಒಂದು ಅದ್ಭುತವಾದ ಪ್ರೀತಿ ಅರ್ಜುನನ ಮೇಲೆ ಇದೆಯಾ ಅಂತೇಳಿ ನಮಗೂ ಕೂಡ ಅನಿಸ್ತೆ. ಇವರ ಹೆಸರು ಸತ್ಯಪ್ರಭಾ ಅಂತೇಳಿ. ಇವರಿಗೆ ಅರ್ಜುನ ಒಂದು ಆನೆ ಅಲ್ಲ, ಅರ್ಜುನ ಒಂದು ಮಗು. ಅರ್ಜುನನ ಕನವರಿಕೆಯಲ್ಲಿ ಇವತ್ತು ಇದ್ದಾರೆ, ಇವತ್ತು ಕೂಡ ಕಣ್ಣೀರು ಹಾಕ್ತಾ ಇದ್ದಾರೆ. ನಿಜ, ಇಂತಹ ಸಾವಿರಾರು ಜನ ಕಣ್ಣೀರು ಹಾಕುವವರು ಇರ್ಬೋದು. ಆದರೆ ಇವರ ಕಥೆಯೇ ಒಂದು ಬೇರೆ ಅಂತಾನೆ ಹೇಳ್ಬೋದು. ನೀವೆಲ್ಲರೂ ಕೂಡ ನೋಡಿರ್ತೀರಿ, ಅರ್ಜುನನ ಕುತ್ತಿಗೆಯಲ್ಲಿ ಒಂದು ಗಂಟೆ ಇತ್ತು. ಅಂದ್ರೆ ಪ್ರತಿ ಸಾಕಾನೆಗೆ ಕೂಡ ಒಂದು ಗಂಟೆ ಇರುತ್ತೆ. ಅಂದ್ರೆ ಆನೆ ಎಲ್ಲಿಗೆ ಹೋಗುತ್ತೆ, ಯಾವ ಆನೆ, ಒಂದೊಂದು ಗಂಟೆಗೆ ಕೂಡ ಒಂದೊಂದು ರೀತಿಯಲ್ಲಿ ಸದ್ದಿರುತ್ತೆ. ಆ ಸದ್ದಿನಿಂದನೇ ದೂರದಿಂದನೇ ಕೂಡ ಗುರುತು ಮಾಡ್ತಾರೆ. ಕಾಡಿಗೆ ಹೋದಾಗ ಆಗಿರ್ಬೋದು, ಶಿಬಿರದಲ್ಲಿದ್ದಾಗ ಆಗಿರ್ಬೋದು, ಆ ಗಂಟೆ ಪ್ರತಿಯೊಂದು ಆನೆಗಳಿಗೂ ಇರುತ್ತೆ. ಆದ್ರೆ ಆ ಗಂಟೆಯ ಜೊತೆ ಆನೆಗಳು ಎಷ್ಟೊಂದು ಭಾವನಾತ್ಮಕ ಸಂಬಂಧ ಹೊಂದಿರುತ್ತೆ ಅನ್ನೋದಕ್ಕೆ ಈ ಸತ್ಯಪ್ರಭಾ ಅವರೇ ಸಾಕ್ಷಿ. ಅರ್ಜುನನ ಸಾವಿನ ತನಕ ಕುತ್ತಿಗೆಯಲ್ಲಿದ್ದಂಥ ಒಂದು ಗಂಟೆಯನ್ನು ನೀವೆಲ್ಲರೂ ಕೂಡ ನೋಡಿರ್ತೀರಿ. ಆ ಗಂಟೆಯನ್ನು ಕೊಟ್ಟವರು ಇದೇ ಸತ್ಯಪ್ರಭಾ ಮೇಡಮ್ ಅವರು. ಖುಷಿಯಿಂದ ಆ ಗಂಟೆಯನ್ನು ನಾನೇ ಕೊಡ್ತೀನಿ ಅಂತ ಹೇಳಿ ಅವರು ಆ ಗಂಟೆಯನ್ನು ಖರೀದಿಸಿ ಅದರ ಕುತ್ತಿಗೆಗೆ ಕಟ್ತಾರೆ. ಅರ್ಜುನ ಎಂಥ ಬುದ್ಧಿವಂತ, ಎಷ್ಟು ಚೆನ್ನಾಗಿ ಎಲ್ಲರನ್ನ ಪ್ರೀತಿ ಮಾಡ್ತಾ ಇದ್ದ ಅನ್ನೋದಕ್ಕೆ ಇದೇ ಸಾಕ್ಷಿ. ಅವನಿಗೆ ಗೊತ್ತಿತ್ತು ಈ ಗಂಟೆಯನ್ನು ಕಟ್ಟಿದವರು ಅಂದ್ರೆ ಕೊಟ್ಟವರು ಸತ್ಯಪ್ರಭಾ ಅಂತೇಳಿ. ತಾಯಿ ತರ ಇವರನ್ನ ಅರ್ಜುನ ಪ್ರೀತಿ ಮಾಡ್ತಾ ಇದ್ದ. ದಸರಕ್ಕೆ ಬಂದಾಗ ಪ್ರತಿನಿತ್ಯ ದಿನಕ್ಕೆ 2 ಬಾರಿ ಆದರೂ ಸತ್ಯಪ್ರಭಾ ಅವರು ಅರ್ಜುನನನ್ನ ನೋಡಿ ಬರ್ತಾ ಇದ್ರು. ಅರ್ಜುನನ್ ಕೂಡ ಅಷ್ಟೇ, ಸತ್ಯಪ್ರಭಾ ಅವರು ಬರೋದನ್ನೇ ಕಾಯ್ತಾ ಇದ್ದ. ತಾಯಿ ಮಗುನ ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಅವರು ಪ್ರೀತಿ ಮಾಡ್ತಾ ಇದ್ರು, ಎಷ್ಟು ಚಂದಾಗಿ ಹೊಂದಾಣಿಕೆ ಇತ್ತು ಅಂದ್ರೆ ನಿಜವಾಗಿ ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆಲ್ಲದಕ್ಕೂ ಸಾಕ್ಷಿ ಇದೆ, ಆ ಫೋಟೋ ಇದೆ. ಅರ್ಜುನ ಈ ಸತ್ಯಪ್ರಭಾ ಮೇಡಮ್ ಅವರು ಬಂದ ತಕ್ಷಣನೇ ಗಂಟೆಯನ್ನು ಅವನು ತನ್ನ ಸೊಂಡಿಲಲ್ಲಿ ಇಟ್ಕೊಂಡು ಅವನು ತೋರಿಸ್ತಾ ಇದ್ದ, ನೀವು ಕೊಟ್ಟಿರೋದು ಅಂತೇಳಿ. ಆ ಫೋಟೋ ಕೂಡ ಇದೆ. ಆ ಪ್ರೀತಿ, ಆ ಗಂಟೆಯನ್ನು ಕೊಟ್ಟಾಗ ನಂತರ ಅವನು ಯಾವ ರೀತಿ ಸತ್ಯಪ್ರಭಾ ಅವ್ರನ್ನ ಬರಮಾಡ್ಕೊಳ್ತಿದ್ದ ಅನ್ನೋದ್ರ ಬಗ್ಗೆ ಅವರ ಮಾತಲ್ಲೇ ಕೇಳಿ ನಿಜವಾಗಿ ಕೊನೆ ತನಕ ನೋಡಿ ನಾವೆಲ್ಲರೂ ಒಂದು ಕಣ್ಣೀರನ್ನ ಸುರ್ಸೋಣ. ಅರ್ಜುನನ ಆತ್ಮಕ್ಕೆ ಎಲ್ಲರೂ ಸೇರಿ ಒಂದು ಶಾಂತಿಯನ್ನ ಕೋರೋಣ. ಮೇಡಮ್, ಅರ್ಜುನನ ತುಂಬಾ ನಿಮ್ಗೆ ಯಾಕೆ ಇಷ್ಟ? ಮತ್ತೆ ನೀವು ಹತ್ರ ಹೋದಾಗ ಅವನು ಏನ್ ಮಾಡ್ತಿದ್ದ, ನಿಮ್ಮನ್ನು ಗುರುತು ಹಿಡಿತಿದ್ನ?
ಗುರುತು ಹಿಡಿಯೋದೇನು, ನಾನು ಸ್ವಲ್ಪ ದೂರ ಇರುವಾಗಲೇ ಅವನದ್ದು ಫೋಟೋ ಸಹ ಇದೆ. ಅವನು ಹುಲ್ಲು ತಿಂತಾ ಇದ್ರೂ ತೆಗೆದು ತಲೆ ಮೇಲೆ ಇಟ್ಕೊಂಡು ಬಿಡೋನು. ತಲೆ ಮೇಲೆ ಇಟ್ಕೊಂಡು ಸೊಂಡ್ಲು ಉಷ್ಟುದ್ದ ಮಾಡಿ ಕಿವಿ ಪಟ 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 ಹೊಡಿತಾ ಇದ್ದ. ಆಗ ಏ ನೀನು ಹುಲ್ಲಿಟ್ಕೊಂಡು ತಿಂತಾ ಇದೀಯ, ನಾನು ನೋಡಿದ್ದೀನಿ ಅಂತ ಅಂದರೆ ಎಷ್ಟು ಚೆನ್ನಾಗಿ ಅವನು ಕಿವಿ ಅಲ್ಲಾಡಿಸ್ತಿದ್ದ ಅಂದರೆ ಇಲ್ಲ ಇಲ್ಲ ಅನ್ನೋ ಭಾವನೆ ಬರಬೇಕು ನನಗೆ. ಆ ಥರ ಅವನು ಸೂಚನೆ ಒಂದು ಆ್ಯಕ್ಷನ್ ಮಾಡ್ತಾ ಇದ್ದ. ಆವಾಗ ಕಬ್ಬು ತೋರಿಸಿದ್ರೆ ತಕ್ಷಣ ಖುಷಿ ಖುಷಿಯಾಗಿ ತಿನ್ನೋನು. ಅದು ಕಬ್ಬನ್ನ ನೋಡಿ ಸೊಂಡ್ಲಿಗೆ ಯಾವ ಆನೆನೂ ನನ್ನ ಕೈಲಿ ಇವತ್ತಿನವರೆಗೂ ಸೊಂಡ್ಲಿಗೆ ಕಬ್ಬು ಇಸ್ಕೊಂಡೇ ಇಲ್ಲ, ಬಾಳೆಹಣ್ಣು ಇಸ್ಕೊಂಡಿಲ್ಲ. ತಕ್ಷಣ ಸೊಂಡ್ಲು ಮೇಲೆತ್ತಿ ಬಾಯಿ ಆ ಅಂತ ಹೇಳ್ತವೆ. ಈವನ್ ಭೀಮಾ, ಇತ್ತೀಚಿನ ಏಕಲವ್ಯ ಅವ್ರುಗಳು ಹಾಗೆ ಮಾಡಿದ್ರು, ಮಹೇಂದ್ರನೂ ಹಾಗೆ ಮಾಡ್ತಾನೆ. ಅದೇ ಒಂದು ನನಗೆ ತುಂಬ ಆಶ್ಚರ್ಯ. ಸೊಂಡ್ಲು ನೀಡೋದೇ ಇಲ್ಲ, ಒಂದೇ ಸಲ ಬಾಯಿಗೆ ಹಾಕು ಅಂತ ಹೇಳ್ತಾರೆ. ಅರ್ಜುನನೂ ಹಾಗೆ ಮಾಡ್ತಾ ಇದ್ದ. ಅದಕ್ಕೋಸ್ಕರ ನಾನು ಅರ್ಜುನನ ತುಂಬ ಇಷ್ಟಪಡ್ತೀನಿ. ಅವನು ಎಷ್ಟು ಚಾಕಚಕ್ಯತೆಯಿಂದ ಅವನು ಅಂಬಾರಿ ಕಟ್ಟಿಸ್ಕೋತಾ ಇದ್ದ. ಆದ್ದರಿಂದ ನನಗೆ ಅರ್ಜುನನಂಥ ಆನೆ ಇನ್ನು ಎಲ್ಲೂ ಹುಟ್ಟಲ್ಲ ಅಂತ ಮನಸ್ಸಿಗೆ ಭಾವನೆ ಇದ್ದಿದ್ರಲ್ಲಿ. ಈಗ ಅರ್ಜುನನ ಜಾಗ ಅಭಿಮನ್ಯು ತುಂಬ್ತಾ ಇದ್ದಾನೆ, ಅವನು ತುಂಬ ಬುದ್ಧಿವಂತ. ಆದರೆ ಅರ್ಜುನನ್ನ ಮೀರಿಸೋರು ಯಾರೂ ಇಲ್ಲ.
ನೀವು ಅವನ ಹತ್ರ ಹೋದಾಗ ಅವನು ಮುಟ್ಟಿದಾಗ ಏನು ಮಾಡ್ತಾ ಇರ್ಲಿಲ್ಲ ಮೇಡಮ್?
ಇಲ್ಲ, ಖಂಡಿತ ನನಗೇನು ಮಾಡ್ತಿಲ್ಲ. ಅವನೆಷ್ಟು ಸಂತೋಷ ಪಡ್ತಿದ್ದ ಅಂದರೆ, ಅರ್ಜುನ ನಂದಾಯ್ತು ಹೋಗಿ ಬರ್ತೀನಿ ಕಣೋ ಅಂದರೆ ಅವನು ಸೊಂಡ್ಲು ತೆಗೆದು ನನ್ನ ತಲೆಯೆಲ್ಲ ಮುಸಿ ಮುಸಿ ನೋಡ್ತಾ ಇದ್ದ. ಹೋದ ತಕ್ಷಣ ಸೊಂಡ್ಲಲ್ಲಿ ತಲೆಯೆಲ್ಲ ಮೂಸಿ ನೋಡೋದು, ನಾನು ಬರ್ತೀನಿ ಮಾರಾಯ ಅಂತ ಹೇಳಿದ್ರೆ ಪುನಃ ತಲೆಯೆಲ್ಲ ಮೂಸಿ ಮೂಸಿ ನೋಡ್ತಾ ಇದ್ದ. ಅಷ್ಟು ಪ್ರೀತಿ ನನ್ನ ಮೇಲೆ ಅರ್ಜುನನಿಗೆ.
ನೀವು ಅರ್ಜುನನಿಗೆ ಗಂಟೆ ಕೊಟ್ಟಿದ್ರಲ್ಲ, ಅದು ಅವನ ಕುತ್ತಿಗೆಯಲ್ಲಿ ನೀವು ಕೊಟ್ಟಿರೋ ಗಂಟೆನೇ ಇರೋದಾ?
ಹೌದು, ನಾನೇ ಕೊಟ್ಟಿದ್ದು. ನಾನು ಅಕ್ರಮ್ ಜೊತೆ ಹೋಗಿ ಅಶೋಕ ರೋಡಲ್ಲಿ ಗಂಟೆ ತೊಗೊಂಡು ಬಂದೆ, 2 ಗಂಟೆ. ಆವಾಗ ಅರ್ಜುನಂಗೊಂದು ಅಭಿಮನ್ಯುಗೊಂದು ಕಟ್ಟಿಸಿ ಮಾಡಿದ್ರೆ ಆ ಗಂಟೆನ ಬಂದವ್ರಿಗೆಲ್ಲ ತೋರಿಸ್ತಾ ಇದ್ದ. ಇವತ್ತಿಗೂ ಆ ಅರ್ಜುನ ಜೀವ ಇರೋವರೆಗೂ ಆ ಗಂಟೆ ಬಿಚ್ಚಕ್ಕೆ ಅವ್ನು ಬಿಟ್ಟಿರಲಿಲ್ಲ. ಸ್ನಾನ ಮಾಡುವಾಗ ಸಹ ಗಂಟೆ ಬಿಚ್ಚಕ್ಕೆ ಅವ್ನು ಬಿಡ್ತಾ ಇರಲಿಲ್ಲ. ಅಂಬಾರಿ ಹೊರಕ್ಕೆ ಡ್ರೆಸ್ ಮಾಡುವಾಗಲೂ ಗಂಟೆ ಬೇಕು ಅವನಿಗೆ, ಬಿಚ್ಚಕ್ಕೆ ಬಿಡ್ತಾ ಇರಲಿಲ್ಲ. ಮಾವುತರ ಅದೇ ಹೇಳೋನು, ವಿನು ಹೇಳ್ತಾ ಇದ್ದ, ಅಮ್ಮ ಈ ಗಂಟೆನ ಅದು ಯಾವ ಗಳಿಗೆಯಲ್ಲಿ ಕಟ್ಟಿದ್ವೋ ಬಿಚ್ಚಕ್ಕೆ ಬಿಡಲ್ಲ ಕಣಮ್ಮ, ಅಷ್ಟು ಹಠ ಮಾಡ್ತಾನೆ. ಗಂಟೆ ಒಂದೊಂದ್ಸಲ ಬಲವಂತವಾಗಿ ನಾವು ಬಿಚ್ಚಿದ್ರೂ ಮುಂದಕ್ಕೆ ಹೋಗಲ್ಲ, ಹಾಗೆ ನಿಂತ್ಕೊಂಡ್ಬಿಡ್ತಾನೆ ಅಂತ ಹೇಳ್ತಾ ಇದ್ದ. ಅಷ್ಟು ಸಂತೋಷ. ಅವನು ಗಂಟೆ ಹಿಡ್ಕೊಂಡು, ಸೊಂಡ್ಲಲ್ಲಿ ಗಂಟೆ ಹಿಡ್ಕೊಂಡು ಗಂಟೆ ಅಲ್ಲಾಡಿಸ್ತಾ ಇದ್ದ.
ನೀವು ಹೋದಾಗ ಹೆಂಗ್ ತೋರಿಸ್ತಾ ಇದ್ದ ಅವನು ಗಂಟೆ?
ಅದೇ ಸೊಂಡ್ಲಲ್ಲಿ ಗಂಟೆ ಹಿಡ್ಕೊಳ್ಳೋದು, ಅದನ್ನು ಟಣ್ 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 ಅಂತ ಶಬ್ದ ಮಾಡೋದು.
ಅವನಿಗೆ ಗೊತ್ತಿತ್ತು ನೀವು ಕೊಟ್ಟಿರೋದು ಅಂತ.
ಗೊತ್ತು, ಚೆನ್ನಾಗಿ ಗೊತ್ತು ಅರ್ಜುನನ್ಗೆ. ಭಾಳ ಪ್ರೀತಿ ಅಂದರೆ ಹಾಗೆ ಎತ್ತಿ ಸೊಂಟದಲ್ಲಿ ಇಟ್ಕೊಂಡು ಓಡ್ ಹೋಗ್ಲಾ ಅವನ್ನ, ನಾನು ಅಷ್ಟು ನನಗೆ ಮನಸ್ಸಿಗೆ ಆಸೆ ಆಗ್ತಾ ಇತ್ತು.
ಬೇಜಾರಾಯ್ತಾ ಮೇಡಮ್ ಅವನು ಸತ್ತಾಗ? ಬೇಜಾರಾಯ್ತಾ?
ಬೇಜಾರ ಸರ್. ಈಗಲೂ ಅರ್ಜುನ ಬಂದು ನಿಂತ್ಕೊಂಡ್ರೆ ನಡಿ ಅಂತ ನಾನು ಒಂದು ಸೊಂಡ್ಲು ಹಿಡ್ಕೊಂಡು ಹೊರಟು ಬಿಡ್ತೀನಿ. ಅರ್ಜುನ ಇಲ್ಲದೆ ಪ್ರಪಂಚನೇ ಇಲ್ಲ, ಅಷ್ಟು ಸಂಕಟ ಆಗುತ್ತೆ. ಏನು ಮಾಡೋದು, ವಿಧಿ. ಅವನ ಹೆಸರು ಮುಂದೆ ಬರ್ಕೊಂಡಿದ್ರು, ಹಿಂದೆ ನನ್ನ ಹೆಸರಿದೆ. ಒಂದಾನೊಂದು ದಿನ ಎಲ್ಲರೂ ನಾನು ಅರ್ಜುನ ಇಬ್ಬರು ಪುನಃ ಜೊತೇಲಿರ್ತೀವಿ ಅನಿಸುತ್ತೆ.
ಒಂದ್ಸರಿ ನೀವು ಮಾತಾಡುವಾಗ ಹೇಳಿದ್ರಿ ಮೇಡಮ್, ನಮ್ಮ ಮುಂದೆ ಜನ್ಮ ಇದ್ರೂ ಕೂಡ ಅರ್ಜುನ ನನ್ನ ಮಗ ಆಗಲಿ ಅಂತೇಳಿ ಕೂಡ ಹೇಳಿದ್ರಿ.
ನಿಜ.
ಹೇಳಿ ಮೇಡಮ್.
ಒಂದರ ಅಕಸ್ಮಾತು ಮುಂದೆ ಯಾವ್ದಾದ್ರು ಒಂದು ಜನ್ಮದಲ್ಲಿ ನಾನು ಹುಟ್ಟಿದ್ರೆ ನನ್ನ ಹೊಟ್ಟೆಯಲ್ಲಿ ಒಂದು ಆನೆ ಮರಿಯಾಗಿ ಅವನು ಹುಟ್ಟಲಿ, ನಾನೊಂದು ಆನೆ ಆದರೆ ಅವನೊಂದು ಆನೆ ಆಗಲಿ, ನಾನೊಂದು ಗುಬ್ಬಿ ಆದರೆ ಅವ್ನು ನನಗೊಂದು ಗುಬ್ಬಿ ಮರಿ ಆಗಲಿ ಅಂತ.
ರಾತ್ರಿ ಕನಸಲ್ಲೂ ಕೂಡ ಅರ್ಜುನ ಕಾಣ್ತಾನೆ ಅಂತ ಹೇಳಿದ್ರಲ್ಲ ಮೇಡಮ್?
ಹಾಂ, ಅದೊಂದು ವಿಷಯ ಸರ್. ಅರ್ಜುನ ಸೋಮವಾರ ಹೋಗಿದ್ದು, ಶನಿವಾರ ರಾತ್ರಿ ನಾನು, ಭಾನುವಾರ ರಾತ್ರಿ ನಾನು ಮಲ್ಕೊಂಡೆ. ಬೆಳಗಿನ ಜಾವ ಕನಸಿನಲ್ಲಿ ಆನೆ. ನಾನು ಇದೇನಿದು ಆನೆ ಕಾಣಿಸ್ತಾ ಇದೆಯಲ್ಲ ಅರ್ಜುನ, ನಿಂಗೆ ನನ್ನ ನೋಡೋ ಹಂಗಾಗುತ್ತಾ? ಆಗ್ತಾನೆ ದಸರದಿಂದ ಹೋಗಿದ್ನಲ್ಲ ಅವನು, ಹಾಗಾಗಿ ನಿನ್ನನ್ನು ನೋಡೋ ಹಂಗಾಗುತ್ತಾ? ಬರ್ತೀನಿ ಸುಮ್ಮನಿರು, ನಿನ್ನ ನೋಡೋಕ್ಕೆ ಈ ವಾರ ಎಲ್ಲ ತಿಂಡಿ ತೊಗೊಂಡು ಬರ್ತೀನಿ ಬಳ್ಳೆಗೆ ಅಂತ ಮನಸ್ಸು ಮಾಡಿಕೊಂಡು ಎದ್ದು ಕೂತ್ಕೊಂಡು ಅರ್ಜುನ ಕಂಡಿಯ ನೀನು ಅಂತ ಹೇಳಿಕೊಂಡು ನಾನು ಪುನಃ ಮಲಕ್ಕೊಂಡೆ. ಆಮೇಲೆ ಮಾರನೇ ದಿನ ಸೋಮವಾರ, ಆಗ ಎದುರು ಮನೆಯವರು ನಂಜುಂಡೆ ಬೆಟ್ಟಕ್ಕೆ ಏನದು ನಂಜನಗೂಡಿಗೆ ಹೋಗೋಣ ದೇವರಿಗೆ ಅಂದರು. ಅಲ್ಲಿ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋಗಿ ಆ ಶಾರದಾಮ್ಮ ಗುಡಿ ಹತ್ರ ಈ ಕಡೆ ಬರುವಾಗ ಏನಿದು ನಂಜನಗೂಡು ದೇವಸ್ಥಾನ ಇಷ್ಟು ಹೈಟಾಗಿದೆಯಲ್ಲ, ನಮ್ಮ ಅರ್ಜುನ ಇಲ್ಲೊಂದು ರೌಂಡ್ ಹೊಡಿಬೋದಲ್ವ ಈಶ್ವರನಿಗೆ ಅಂತ ಯೋಚನೆ ಮಾಡಿಕೊಂಡು ಅಲ್ಲಿಂದ ಮನೆಗೆ ಬಂದೆ. ಆಗ 3 ಗಂಟೆ. ತಕ್ಷಣ ಫೋನ್ ಬಂತು ಪರಿಚಯಸ್ಥರಿಂದ, ರೀ ನಿಮ್ಮ ಅರ್ಜುನ ಹೋಗ್ಬಿಟ್ಟ, ಕಾಡಾನೆ ತಿವಿದು ಸತ್ತೋಯ್ತು ಅಂತ ಹೇಳಿ. ನನಗೆ ಅರ್ಜುನ ನಾನು ಅವನು ಹೋಗುವಾಗ ಸಹ ನನ್ನ ಕನಸಿಗೆ ಬಂದು ಅಮ್ಮ ಅಂತ ಹೇಳಿದ್ದಾನೆ. ಏನು ಮಾಡೋದು, ಅವನು ಸೋಮವಾರ ಹೋಗಿದ್ದಾನೆ. ಅದೇ ಟೈಮಲ್ಲಿ ನಾನು ನಂಜುಂಡೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ತಾಯಿದ್ದೀನಿ, ಅರ್ಜುನ ಇಲ್ಲಿ ದೇವಸ್ಥಾನಕ್ಕೆ ಒಂದು ಪ್ರದಕ್ಷಿಣೆ ಈಶ್ವರನ ಗುಡಿ ಒಳಗೆ ಹಾಕ್ಬೋದಲ್ವ, ಇಷ್ಟು ಹೈಟ್ ಇದೆ ದೇವಸ್ಥಾನ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇದರಲ್ಲೇ ಗೊತ್ತಾಗತ್ತಲ್ವ ನನಗೂ ಅರ್ಜುನಿಗೂ ಜನ್ಮಾಂತರ ಜನ್ಮಾಂತರ ಸಂಬಂಧ ಇದೆ ಅಂತ. ಅದೇ ಬೇಸರ.
ಈಗ ಇರೋದ್ರಲ್ಲಿ ಮುಂದೆ ಯಾವ ಆನೆಗಳು ತಮಗೆ ಇಷ್ಟ ಮೇಡಮ್? ಯಾವುದನ್ನು ನೀವು ನೋಡ್ತೀರಿ?
ಅರ್ಜುನನ ಸಮಕ್ಕೆ ಯಾರೂ ಬರೋಕ್ಕಾಗಲ್ಲ. ಆದ್ದರಿಂದ ಎಲ್ಲ ಆನೆಗಳನ್ನು ತುಂಬಾ ಪ್ರೀತಿ ಮಾಡ್ತೀನಿ. ಸದ್ಯದಲ್ಲಿ ಅಭಿಮನ್ಯು ಪಾಪ ಅವನು ಅಷ್ಟೇ, ನಾನು ನೋಡಿದ್ರೆ ಸಾಕು ಬಂದ್ಯಾ ಅಂತ ಕಣ್ಣೀರು ಸುರಿಸ್ತಾನೆ. ಆಮೇಲೆ ಭೀಮಾನು ತುಂಬ ಪ್ರೀತಿ ಮಾಡ್ತಾ ಇದ್ದಾನೆ. ಭೀಮಾನು ಸ್ವಲ್ಪ ಹಚ್ಕೊಂಡಿದ್ದಾನೆ ನನ್ನ, ಅಭಿಮನ್ಯು ಅಂತೂ ತುಂಬಾ ಹಚ್ಕೊಂಡಿದ್ದಾನೆ. ನೋಡಬೇಕು, ಏಕಲವ್ಯ ನೋಡಿದ್ರೆ ಸ್ವಲ್ಪ ಅರ್ಜುನನ ಥರ ಒಂಥರ ಅನಿಸುತ್ತೆ ಅವನ ಹಣೆ ನೋಡುವಾಗ. ನೋಡಬೇಕು. ಆದರೆ ಎಲ್ಲ ಪ್ರಾಣಿಗಳು ನನಗಿಷ್ಟ ಸರ್, ಏನು ಮಾಡಲಿ. ವನಸಿರಿಯ ಮಡಿಲಿಂದ ಪುಟಿದೆದ್ದು ಬಂದ ನನ್ನ ಮುದ್ದು ಕಂದ, ನನ್ನ ಮುದ್ದು ಕಂದ. ಧೀರರಲಿ ಧೀರ, ವೀರರಲಿ ವೀರ, ಇವನೇ ನಮ್ಮೂರ ಹಮ್ಮೀರ, ಇವನೇ ನಮ್ಮೂರ ಹಮ್ಮೀರ. ಅರ್ಜುನ ಅರ್ಜುನ ನಿನಗಿದೋ ನನ್ನ ನುಡಿ ನಮನ.